Hi friends, welcome to my channel. ಇವತ್ತು ನಾನು ನನ್ನ ಸಿಸ್ಟರ್ ಮನೆಗೆ ಹೋಗಿದ್ದೆ. ಅಂದರೆ ಊರಿಗೆ ಬಂದಿದ್ದು ಅಮ್ಮನ ಮನೆಗೆ. ಇಲ್ಲೇ ಸ್ವಲ್ಪ ದೂರದಲ್ಲೇ ಸಿಸ್ಟರ್ ಮನೆ ಇದೆ, ಅಲ್ಲಿಗೆ ಹೋಗಿದ್ದು. ಅಂದರೆ ಅವರು ಹೊಸ ಮನೆ ಕಟ್ತಾಯಿದ್ರು, ಹೇಗಿದೆ ಅಂತ ನೋಡ್ಕೊಂಬರೋಣ. ಹಾಗೆ ತುಂಬ ದಿವಸ ಆಗಿತ್ತು ಅವ್ರ ಮನೆಗೆ ಹೋಗಿ, ಅದಕ್ಕೆ ಅಂತಲೇ ಹೋಗ್ತಾಯಿದ್ದು. ಹಾಗೆ ಮಕ್ಕಳಿಗೆ ಸ್ವಲ್ಪ ತಿಂಡಿ ಏನಾದರೂ ತೊಗೊಳ್ಳೋಣ ಅಂತ ಬೇಕ್ರಿ ಹತ್ರ ಹೋಗ್ಬಿಟ್ಟು ಬೇಕ್ರಿ ಹತ್ರ ತಿಂಡಿ ತಗೊತಾ ಇದ್ದು. ನೋಡಿ, ಹೋಗ್ತಾ ಇದ್ದೀವಿ. ತುಂಬ ದಿನ ಅಂದರೆ ತುಂಬ ವರ್ಷವೇ ಆಗಿತ್ತು ಅವ್ರ ಮನೆಗೆ ಹೋಗಿ. ಅಲ್ಲಿ ಇಲ್ಲಿ ಮೀಟ್ ಮಾಡ್ತಾಯಿದ್ದೋ, ನಮ್ಮ ಮನೆಗೆ ಬರ್ತಿದ್ರು ಮತ್ತು ಯಾವ್ದಾದ್ರು ಫಂಕ್ಷನಲ್ಲಿ ಮೀಟ್ ಮಾಡ್ತಾಯಿದ್ದೋ. ಬಟ್ ಅವ್ರ ಮನೆಗೆ ಹೋಗಿ ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಒಂದು ಸಲ ಹೋಗಿ ಹಾಗೆ ಮಾತಾಡಿಸ್ಕೊಂಡು, ಮತ್ತು ಮನೆಗೆ ಬೇರೆ ಕಟ್ತಾಯಿದ್ರಲ್ವ, ಯಾವ ರೀತಿ ಇದೆ ಅಂತ ನೋಡಿಕೊಂಡು, ಆಗಲೇ ಮನೆ ಫಿನಿಶಿಂಗ್ ಹತ್ತತ್ರ ಆಗ್ತಿದೆ. ಅದಕ್ಕೆ ಅವತ್ತಿಂದ ಹೋಗಿರಲಿಲ್ಲ, ಅದಕ್ಕೋಸ್ಕರ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಒಂದು ವಿಸಿಟ್ ಹೋಗ್ತಾಯಿದ್ದೋ. ಎಷ್ಟು ಖುಷಿ ಪಟ್ಲು ಗೊತ್ತಾ, ನಾವು ಹೋಗಿದ ತಕ್ಷಣ ತುಂಬ ಖುಷಿ ಪಟ್ಲು. ನಮಗೂ ಅಷ್ಟೇ ಖುಷಿ ಆಯಿತು. ಇನ್ನೂ ಟೈಮ್ ಸ್ಪೆಂಡ್ ಮಾಡಬೇಕು ಅನಿಸ್ತು, ಬಟ್ ತುಂಬ ಬಿಸಿಲಾಗುತ್ತೆ, ತಿರ್ಗಾ ಬರೋದಕ್ಕಾಗಲ್ಲ ಅಂಥೇಳಿ ಬೇಗನೆ ಹೊರ್ಟು ಬಂದ್ಬಿಟ್ಟು ಒಂದು ಟೂ ಅವರ್ಸ್ ಇದ್ದೋ ಮನೇಲಿ. ಅವ್ರ ಅತ್ತೆ ಕೂಡ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಎಷ್ಟು ದಿನ ಆದಮೇಲೆ ಬಂದಿದ್ದೀಯಮ್ಮ ಅಂತ ಚೆನ್ನಾಗಿ ಮಾತಾಡಿಸ್ತಾರೆ. ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹೋಗ್ತಾಯಿದ್ದೋ ಹಾಗೆ ಗಾಡೀಲೂ ಸಹ ಒಂದು ವಿಡಿಯೋ ಮಾಡಿಕೊಂಡೆ. ಬನ್ನಿ, ಅವ್ರ ಮನೆಯೆಲ್ಲ ಹೇಗೆ ಕಟ್ತಾ ಇದ್ದಾರೆ ಅಂತ ನಿಮಗೂ ನಿಮ್ಮ ಜೊತೆ ನಿಮಗೂ ಸಹ ಹೇಗಿದೆ ಅಂತ ಪ್ಲ್ಯಾನಿಂಗ್ ಎಲ್ಲ ತೋರಿಸ್ತೀನಿ, ಬನ್ನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೋಡಿ ಬನ್ನಿ. ಅವ್ರದ್ದು ಹಳ್ಳಿ ಎಷ್ಟು ಗ್ರೀನಾಗಿದೆ ನೋಡಿ, ತೆಂಗಿನ ಮರ ಎಲ್ಲ ತುಂಬ ಗ್ರೀನಾಗಿದೆ, ತುಂಬ ಚೆನ್ನಾಗಿದೆ ವಾತಾವರಣ. ಇಲ್ಲಿ ಸಿಟಿ ಕಡೆ ಎಲ್ಲ ಫುಲ್ ಬಿಸಿಲು ಮತ್ತು ಸೆಕೆ ಎಲ್ಲ ಜಾಸ್ತಿ. ಆ ಕಡೆ ತಣ್ಣಗಿತ್ತು, ಮರಗಳೆಲ್ಲ ಜಾಸ್ತಿ ಇದ್ದಿದ್ದ ಕಾರಣ ಚೆನ್ನಾಗಿತ್ತು, ತಣ್ಣಗೆ ಅನಿಸ್ತು, ಸೆಕೆ ಅನಿಸ್ಲಿಲ್ಲ ಅವ್ರ ಮನೇಲಿ ನಮಗೆ, ತುಂಬ ಚೆನ್ನಾಗಿತ್ತು.
ನೋಡಿ, ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡ್ತಾ ಇರಿ. ಹಾಗೇನೆ ನಾವು ಸರ್ಪ್ರೈಸಾಗಿ ಹೋಗಿದ್ದು, ಅವಳಿಗೆ ಯಾವುದೇ ಫೋನ್ ಮಾಡಿರಲಿಲ್ಲ, ಬರ್ತೀವಿ ಅನ್ನೋ ಸುಳಿವು ಕೂಡ ಅವಳಿಗೆ ಗೊತ್ತಿರಲಿಲ್ಲ. ಬೆಳ ಬೆಳಗ್ಗೆ ಆಗಲೇ ಏಯ್ಟ್ ತರ್ಟಿ ಆಗಿತ್ತೇನೋ ಅಷ್ಟೇ, ಅಷ್ಟರಲ್ಲಾಗಲೇ ಹೋಗಿದ್ದ ಮ ಹೋಗ್ತಾ ಇದ್ದ ಮನೆಗೆ. ನೋಡಿ ಎಷ್ಟು ಖುಷಿ ಪಡ್ತಾರೆ ಅಂತ ನೋಡ್ತಾ ಇರಿ. ಹಾಗೇನೆ ಇವಳು ಮ ಮ ನನ್ನ ಸಿಸ್ಟರ್ ಮಗಳು ನೋಡಿ ಎಷ್ಟು ಖುಷಿಯಿಂದ ಓಡಿ ಬರ್ತಾವಳೆ ಅಂತೇಳಿ ನೋಡಿ ಮಾತಾಡಿಸ್ತಾವಳೆ, ಅವ್ರ ಅಂಕಲ್ನ ಮಾತಾಡಿಸ್ತಾವಳೆ. ನೋಡಿ ಏನದು ಮಾತಾಡಿಸ್ತಾವಳೆ ನೋಡಿ. ನನ್ನ ಸಿಸ್ಟರ್ ಇವಾಗ ಬರ್ತಾಳೆ ನೋಡಿ, ಏನು ಖುಷಿಯಿಂದ ಹೊರಗಡೆ ಬರ್ತಾಳೆ ನೋಡ್ತಾ ಇರಿ. ನೋಡಿ ಎಷ್ಟು ಖುಷಿ ಕಾಣಿಸ್ತಿದೆ ನೋಡಿ ಅವರಿಬ್ಬರು ಮುಖದಲ್ಲೂ ಹೆಂಗೆ ನಗು ಮುಖ ನೋಡಿ, ತುಂಬ ಖುಷಿ ಪಡ್ತಿದ್ಲು. ಮತ್ತು ಇದು ಅವ್ರ ಹೊಸ ಮನೆ ಕಟ್ತಿದ್ದಾರಲ್ಲ, ಹೇಳಿದ್ನಲ್ಲ ನಿಮಗೆ ಹೊಸ ಮನೆ ನೋಡಿ ಯಾವ ಥರ ಕಟ್ತಾ ಇದ್ದಾರೆ ಅಂತ ನಾನು ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೇನು ಇನ್ನು ಒನ್ ಟೂ ಅವರ್ ಟೂ ಮಂತ್ಸಲ್ಲಿ ಗೃಹಪ್ರವೇಶ ಮಾಡ್ತಾರೆ. ಅವಾಗ ಹೋದಾಗ ಫುಲ್ ಡೀಟೇಲಾಗಿ ನಾನು ಮನೆ ವಿಡಿಯೋ ಮಾಡ್ತೀನಿ. ಇವಾಗ ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನೂ ವರ್ಕ್ ಮಾಡ್ತಾಯಿದ್ರು, ವರ್ಕರ್ಸ್ ಎಲ್ಲ ಇದ್ದರು, ನಾನು ಅದಕ್ಕೆ ಯಾವುದು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಹಾಗೆ ಒಳಗಡೆ ಎಲ್ಲ ಒಂದು ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿ ಕಟ್ತಿದ್ದಾರೆ. ಡಬಲ್ ಬೆಡ್ರೂಮು ಮನೆ ಚೆನ್ನಾಗಿದೆ. ಗೃಹಪ್ರವೇಶ ಆಗೋ ಟೈ ಅಂದರೆ ಆವಾಗ ನಾನು ವಿಡಿಯೋ ಶೇರ್ ಮಾಡ್ತೀನಿ. ಗೃಹಪ್ರವೇಶದ ವಿಡಿಯೋ ಎಲ್ಲ ಫುಲ್ ಶೇರ್ ಮಾಡ್ತೀನಿ. ಇದು ಮನೆ ಮೇಲೆ, ಟೆರೆಸ್ ಮೇಲೆ ನೋಡಿ. ಅವ್ರ ಮನೆ ಸುತ್ತಲೂ ತೆಂಗಿನ ಮರ ಎಲ್ಲ ಇದೆ. ಮತ್ತು ಅಲ್ಲೊಂದು ಮಾವಿನ ಮರ ಇತ್ತು, ಎಷ್ಟು ಚೆನ್ನಾಗಿ ಮಾವಿನಕಾಯಿ ಎಲ್ಲ ಬಿಟ್ಟಿತ್ತು ಗೊತ್ತಾ. ಮರ ತುಂಬ ಫುಲ್ಲು ಕಾಯಿ ಇದ್ದು ತುಂಬ ಚೆನ್ನಾಗಿತ್ತು. ಮತ್ತು ಹೋಗ್ತಾ ಬರೋ ದಾರಿಲೆಲ್ಲ ಮಾವಿನ ಮರ ಇದೆ, ಸಖತ್ತಾಗಿತ್ತು. ಇದೆಲ್ಲ ಮನೆ ಮುಂದೆ ಗಿಡ ಎಲ್ಲ ಹಾಕ್ಕೊಂಡಿರೋದು.
ನೋಡಿ, ಬಾಯ್ ಮಾಡ್ತಿದ್ದಾಳೆ. ನಾವು ಹೋಗೋ ಟೈಮಲ್ಲಿ ವಿಡಿಯೋ ತೊಗೊಂಡಿದ್ದಿದ್ದು ನಾನು. ತಿಂಡಿ ಎಲ್ಲ ಅಲ್ಲೇ ಮಾಡಿಕೊಂಡು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ಲು, ಎಲ್ಲ ಹಾಗೆ ತಿನ್ಕೊಂಡು ಬಂದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಫುಲ್ ನೋಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಹೀಗೆ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇರಿ. ಎಲ್ಲರಿಗೂ ತುಂಬ thanks. Video full ನೋಡಿ. ನಾನು ಜಾಸ್ತಿ ಹಾಕಲ್ಲ, ಐದು ನಿಮಿಷ ಆರು ನಿಮಿಷ ಅಷ್ಟೇ ವಿಡಿಯೋ ಶೇರ್ ಮಾಡೋದು. ಫುಲ್ ನೋಡಿ, ಸಪೋರ್ಟ್ ಮಾಡಿ. Thank you for watching.